ಈ ಕಡೆ ಸೂರ್ಯ, ಅಪ್ಪ ಅಮ್ಮ ಪರ್ಮಿಷನ್ ಕೊಡೋವರೆಗೂ ಮನೆಯಿಂದ ಆಚೆ ಹೋಗಲ್ವಂತೆ, ಅವರು ಇನ್ನೆಲ್ಲಿ ಹೊಡೆದು ಬಿಡ್ತಾರೆ ಬೈದು ಬಿಡ್ತಾರೆ ಅಂತ ಮನೆಯಲ್ಲೇ ಇದ್ದಾರೆ ರೋಹಿಣಿಯವರು ಅಂತ ಹೇಳ್ತಿರ್ತಾನೆ ಸೂರ್ಯ. ಆಗ ಮೀನಾ ಕೂಡ, ಪಾಪ ಮಾವ ಮನೆಯಿಂದ ಆಚೆಗೆ ಹೋಗ್ತಾ ಇಲ್ಲ, ಅತ್ತೆ ಹೇಳೋವರೆಗೂ ಅವ್ರು ಆಚೆ ಹೋಗೋಂಗಿಲ್ಲ ಅಂತೆ, ಅದಕ್ಕೆ ಅತ್ತೆ ಪರ್ಮಿಷನ್ಗಾಗಿ ಕಾಯ್ಕೊಂಡು ಕೂತಿದ್ದಾರೆ ಮನೆಯಲ್ಲೇ ಅಂತ ಹೇಳ್ತಿರ್ತಾಳೆ ಮೀನಾ ಕೂಡ. ಆಗ ಏನಮ್ಮ ರೋಹಿಣಿ, ನಿಜನಾ, ನಿಮ್ಮ ಅತ್ತೆ ಹೇಳೋ ಮಾತಕ್ಕಾಗಿ ಕಾದ್ಕೊಂಡು ಕೂತಿದೀಯಾ ಅಂತ ಹೇಳ್ತಾನೆ ರಂಗನಾಥ್. ಆಗ ರೋಹಿಣಿ ಇದ್ಕೊಂಡು ಹೌದು ಮಾವ ಅಂತ ಹೇಳ್ತಿರ್ತಾಳೆ. ಏನೇ ಶಾಂತಿ ಇದು, ಮನೆಯಲ್ಲಿ ಏನು ಮಾಡ್ಬೇಕಂತ ಇದೀಯಾ ಅಂತ ಕೇಳ್ತಾನೆ ರಂಗನಾಥ್. ಆಗ ಅಯ್ಯೋ ನಾನೇನಪ್ಪ ಮಾಡ್ತಾ ಇದ್ದೀನಿ, ನಾನು ಕುತ್ಕೊಂಡು ಆರಾಮಾಗಿ ಇದ್ದೀನಲ್ಲ ಅಂತ ಹೇಳ್ತಿರ್ತಾಳೆ ಶಾಂತಿ. ಯಾಕೆ ಅವಳನ್ನ ಶೋರೂಮ್ಗೆ ಹೋಗ್ಬೇಡ ಅಂತ ಹೇಳಿದೀಯಾ ಅಂತ ಹೇಳ್ತಾನೆ ರಂಗನಾಥ್. ಹೌದು ಹೇಳಿದ್ದೀನಿ ಹೋಗ್ಬೇಡ ಅಂತ, ಯಾಕೆ ಅಂತ ಕೇಳ್ತಾನೆ ರಂಗನಾಥ್. ಯಾಕೆ ತೋಕೆ, ಅವಳು ಏನು ಮಾಡ್ತಾಳಂತ ನಿಮ್ಗೆ ಗೊತ್ತಿಲ್ಲ, ಎಷ್ಟು ನಾಟಕ ಆಡ್ತಾಳಂತ ನಿಮ್ಗೆ ಗೊತ್ತಿಲ್ಲೇನು, ಅವಳನ್ನ ನಾನು ಹೋಗು ಅಂತ ಹೇಳ್ಬೇಕಾ ಅಂತ ಹೇಳ್ತಿರ್ತಾನೆ ಹೇಳ್ತಿರ್ತಾಳೆ ಶಾಂತಿ. ಯಾಕೆ ಹಿಂಗೆ ಮಾಡ್ತೀಯಾ, ಕ್ಷಮಿಸ್ಬೋದು ತಾನೇ ರೇ ಅವಳನ್ನ ಅಂತ ಕೇಳ್ತಾಳೆ ಕೇಳ್ತಾನೆ ರಂಗನಾಥ್. ಆಗ ಶಾಂತಿ ಇದ್ಕೊಂಡು, ನೀವು ಬೇಕಾದರೆ ಕ್ಷಮಿಸ್ಬೋದು, ಆದರೆ ನಾನು ಮಾತ್ರ ಕ್ಷಮಿಸಲ್ಲ, ನಂದೇನು ನಾಲ್ಕು ಕಿಲೋಮೀಟ್ರು ದೂರ ಇಲ್ಲ ನನ್ನ ಮನಸ್ಸು, ನಾನು ಯಾವತ್ತೂ ಅವಳನ್ನ ಕ್ಷಮಿಸಲ್ಲ. ನಿಮಗೂ ಕೂಡ ಹೇಳ್ತಾ ಇದ್ದೀನಿ ಕೇಳಿ, ಅವಳು ಆಡೋ ಆಟಕ್ಕೆ ಅವಳು ನೋಡೋ ನೋಟಕ್ಕೆ ಬಿದ್ದೋಗಿ ನೀವು ಕೂಡ ಕ್ಷಮಿಸಬೇಡಿ ಅಂತ ಹೇಳ್ತಿರ್ತಾನೆ ಶಾಂತಿ. ರಂಗನಾಥ್ ಇದ್ಕೊಂಡು ಕಳೆದೋಗಿರೋ ವಿಷಯನ ಮರ್ತು ಬಿಡಬೇಕು ಅಂತ ಹೇಳ್ತಾನೆ. ಆಗ ಶಾಂತಿ ಇದ್ಕೊಂಡು ಕಳೆದೋಗಿರೋದನ್ನ ಮರಿಬೋದು, ಆದರೆ ನಡೆದನ್ನ ಅದೇ ಕಲಿಸಿರೋದನ್ನ ಯಾವತ್ತೂ ಮರೆಯೋಕ್ಕಾಗೋದಿಲ್ಲ ಅಂತ ಹೇಳ್ತಿರ್ತಾಳೆ ಶಾಂತಿ. ಕಲಿಸಿರೋ ಪಾಠನ ಕಲಿಸಿರೋ ಗುರುನ ಯಾವತ್ತೂ ಮರಿಬಾರ್ದು. ನಮ್ಮ ಗುರುನ ಸಾಲು ಸಾಲು ಪಾಠ ಹೇಳ್ಕೊಟ್ಟಿರೋ ಗುರುನೇ ಇವಳು, ಇವಳನ್ನ ನಾನು ಮರೆಯೋಕ್ಕಾಗುತ್ತಾ? ಆಗ ರಂಗನಾಥ್ ಇದ್ಕೊಂಡು, ಶಾಂತಿ ಆ ಶೋರೂಮ್ ಓಪನ್ ಮಾಡಿದವಳೆ ಅವಳು ಅಂತಂದಾಗ ಸೂರ್ಯನಿಗೆ ಕೋಪ ಬಂದು, ಆಹಾ ಯಾಕೆ ಬಂದ್ಬಿಡು ಅಪ್ಪೋ, ಬಂಡವಾಳ ನಿಂದು, ಆ ಶೋರೂಮ್ ನೋಡಿದ್ದು ನಾನು, ಅವರೇನಲ್ಲ ಅಂತ ಹೇಳ್ತಿರ್ತಾನೆ ಸೂರ್ಯ. ಆಗ ಈ ಮನೋಜ ಅದನ್ನು ಕೇಳ್ತಿದ್ದಂಗೆ, ಏಯ್ ಬಾಯಿ ಮುಚ್ಕೊಂಡಿರ್ತೀಯಾ, ನನ್ನ ವಿಷಯಕ್ಕೆ ಬರಬೇಡ ನನ್ನ ವಿಷಯಕ್ಕೆ ಬರಬೇಡ ಅಂದರೂ ಕೂಡ ನೀನು ನಿನ್ನ ಹೆಂಡತಿ ಇಬ್ಬರು ಕೂಡ ನನ್ನ ವಿಷಯಕ್ಕೆ ತಲೆ ಹಾಕಿ ನನ್ನ ಸಂಸಾರನೇ ಹಾಳು ಮಾಡಿದ್ದು ನೀವು ಅಂತ ಹೇಳ್ತಿರ್ತಾನೆ ಸು ಮನೋಜ. ಈಗ ಹೊಟ್ಟೆ ತಣ್ಣಗಾಯ್ತಾ, ಹೊಟ್ಟೆ ಉರಿಯೆಲ್ಲ ಹೋಯ್ತಾ ನಿನಗೆ ಅಂತ ಹೇಳ್ತಿರ್ತಾನೆ. ಆಗ ರಂಗನಾಥ್ ಇದ್ಕೊಂಡು, ಯಾಕಯ್ಯ ಯಾಕೆ ಅವನ ಮೇಲೆ ನಿನ್ನ ಕೋಪನೆಲ್ಲ ತೋರಿಸ್ತಾ ಇರೋದು ಅಂತ ಕೇಳಿದಾಗ ಮನೋಜ ಎದ್ಕೊಂಡು, ಅಪ್ಪ ಇನ್ನೇನಪ್ಪ, ರೋಹಿಣಿ ಹಿಂದೆ ಹೋಗ್ಬೇಡ್ರಿ ಅಂತಂದ್ರೂ ರೋಹಿಣಿ ಹಿಂದೆ ಬಿದ್ದು ಇಲ್ದಿದ್ದ ವಿಷಯ ಎಲ್ಲ ತಲೆಗೆ ತುಂಬಿ ನನ್ನ ಸಂಸಾರನ ಬೀದಿಗೆ ತಂದಿಟ್ಬಿಟ್ಟ, ಹಾಗೆ ಇವನು ಮಾಡಿದ್ದು ಸರಿನಾ ಅಂತ ಹೇಳಿ, ಏ ದೇ ಸೂರ್ಯ, ದೇವರೊಬ್ಬನಿದ್ರೆ ಅನ್ಯಾಯ ಪುಣ್ಯ ಎಲ್ಲ ದೇವರೇ ನೋಡ್ಕೊತಾನೆ, ನಿನಗೂ ನಾಳೆ ದಿನ ನನ್ನ ಗತಿನೇ ಬರುತ್ತೆ ನೋಡು ಅಂತ ಹೇಳ್ತಿರ್ತಾನೆ ಮನೋಜ. ಆಗ ಸೂರ್ಯ ಎದ್ಕೊಂಡು, ಅಯ್ಯಯ್ಯೋ ಯಾಕಪ್ಪ ನನ್ನ ಮೇಲೆ ಇಷ್ಟೊಂದು ಕೋಪ, ಮೋಸ ಅನ್ಯಾಯ ದಗ ಲಂಚ್ಕೋರ ಮೋಸಗಾರ ನೀನು, ಹಾಗೆ ಈ ಮೇಕಪ್ಪು ಪೌಡ್ರು ಎಲ್ಲ ಮಾಡಿಕೊಂಡು ಸುಳ್ಳು ಹೇಳ್ಕೊಂಡು ಇದ್ದವರು ಇವರು, ಹೆಂಗೋ ನೀವು ಸಂಸಾರ ಮಾಡಿಕೊಂಡು ಇರ್ರಿ ಅಂತ ಬಿಟ್ಟಿದ್ದೀರಲ್ಲ, ಅದು ನಮ್ಮ ತಪ್ಪಾ ಅಂತ ಹೇಳ್ತಿರ್ತಾನೆ ಸೂರ್ಯ. ನಮ್ಮ ಜೀವನದಲ್ಲಿ ಬರೋದಕ್ಕೆ ನೀವ್ಯಾರು, ನೀವೇ ಬಂದು ನಮ್ಮ ಜೀವನ ಹಾಳು ಮಾಡೋದಕ್ಕೆ ಯಾರು ಹೇಳಿದ್ದು ಅದನ್ನ ಹೇಳೋ ಫಸ್ಟು ಅಂತ ಹೇಳ್ತಾನೆ ಮನೋಜ. ಆಗ ಸೂರ್ಯ ಎದ್ಕೊಂಡು, ನೀನು ಯಾವ ದುಡ್ಡನ್ನ ಕಂತೆ ಕಂತೆ ಎತ್ಕೊಂಡು ಹೋದೋ ಆ ಅಧಿಕಾರದಿಂದನೇ ಬಂದು ನಿಮ್ಮ ಜೀವನದಲ್ಲಿ ಇದ್ರಿ ಅಂತ ಹೇಳ್ತಿರ್ತಾನೆ ಸೂರ್ಯ. ಯಾವ ಅಧಿಕಾರದಲ್ಲಿ ತಂದೆ ತಾಯಿಗೆ ಮೋಸ ಮಾಡಿದ್ಯೋ ಆ ಅಧಿಕಾರನೇ ಇರೋದು ನಮಗೆ. ಮಗಂದು ಮಿಡತೆ ಬಂದ್ರೇ ಪರಕೆ ತಗೊಂಡು ಹೊಡೆದಾಕ್ಬಿಡ್ತೀರಿ, ಹಾಗೆ ಮನೆಗೆ ಹಾವು ಬಂದರೆ ಸುಮ್ಮನೆ ಬಿಟ್ಬಿಡ್ತೀರೇನೋ ಅಂತ ಹೇಳ್ತಿರ್ತಾನೆ ಸೂರ್ಯ. ಆಗ ಮನೋಜ ಎದ್ಕೊಂಡು, ಅದಕ್ಕೆ ಹೊಡೆದು ಸಾಯಿಸ್ಬಿಡ್ತೀಯಾ ಅಂತ ಹೇಳ್ತಾನೆ. ಆಗ ಸೂರ್ಯ ಎದ್ಕೊಂಡು, ಏ ಇಲ್ಲಪ್ಪ, ಮನೆಗೆ ನಾಗರಾವು ಬಂದಿದೆ ಅಂತ ನಾಗಪಂಚಮಿ ಮಾಡಿಬಿಡ್ತೀನಿ ಇರು, ಕುಲಪುತ್ರ ಸುಪುತ್ರ ಕೇಳಿಸ್ಕೊ ಇಲ್ಲಿ ಹೇಳ್ತೀನಿ ಅಂತ ಹೇಳ್ತಿರ್ತಾನೆ ಸೂರ್ಯ. ಯಾವಾಗೆ ಹಲ್ಲು ಕಿತ್ತು ಕೈ ಕೊಟ್ಟಿದ್ದೀನಿ, ಈಗಾದರೂ ಸುಖವಾಗಿ ನೆಮ್ಮದಿಯಾಗಿ ಬದುಕ್ಬೋದು ತಿಳ್ಕೊ ಅಂತ ಹೇಳ್ತಿರ್ತಾನೆ ಸೂರ್ಯ. ಆಗ ರೋಹಿಣಿ ಇದ್ಕೊಂಡು, ಈ ಯಾವಾಗೆ ಎರಡೇ ಹಲ್ಲಲ್ಲ ಇರೋದು ಸೂರ್ಯ, ನನ್ನ ಬದುಕಲ್ಲಿ ನೀನು ಹೇಗೆ ಆಟ ಆಡಿದೆ ಅಂತ ನಂಗೆ ಗೊತ್ತು, ನನಗೆ ಮೂವತ್ತ್ನಾಲ್ಕಲ್ಲಿರೋದು, ನಾನು ಏನು ಮಾಡ್ತೀನಿ ಅಂತ ನೀನೇ ನೋಡಿ ಅಂತ ಇರು ಅಂತ ಹೇಳಿ ಮನಸ್ಸಲ್ಲೇ ಮಾತಾಡ್ಕೊತಾ ಇರ್ತಾಳೆ. ನನ್ನ ಅಸಹಾಯಕತೆನ ನನ್ನ ಈ ಥರ ನಡೆಸ್ಕೊತೀಯ ಅಂತ ಗೊತ್ತಿರಲಿಲ್ಲ ನನಗೆ, ನಿನ್ನ ಹೇಗೆ ನಾನು ವಿಚಾರಿಸ್ಕೊತೀನಿ ಅಂತ ನೋಡ್ತೀರಿ ಅಂತ ಇರು ಅಂತ ಹೇಳಿ ರೋಹಿಣಿ ಮನಸ್ಸಲ್ಲೇ ಮಾತಾಡ್ಕೊತಾ ಇರ್ತಾಳೆ. ಆಗ ಸೂರ್ಯ ಎದ್ಕೊಂಡು, ಅಪಾಯ ಅಪಾಯ ಇಲ್ಲಿ ನೋಡಪ್ಪ ಅಪ್ಪ ಎಲ್ಲಿ ಅಂತ ಹೇಳ್ತಿರ್ತಾನೆ.
ಈ ಪೌಡ್ರು.
ಪೌಡ್ರು ಮನಸ್ಸಲ್ಲಿ ಏನೋ ಬೈಕಂತ ಇದ್ದಾಳೆ, ಇಲ್ಲಿ ನೋಡಪ್ಪ ಎಲ್ಲಿ ಅಂತ ಹೇಳ್ತಿರ್ತಾನೆ ಸೂರ್ಯ. ಆಗ ಈ ಶಾಂತಿ ಇದ್ಕೊಂಡು, ರೀ ನಿನ್ನ ಮಗನಿಗೆ ತರ್ಲಾಟೆ ಮಗನಿಗೆ ಸ್ವಲ್ಪ ಹೇಳ್ಬಿಡಿ, ಎಲ್ಲ ವಿಷಯಕ್ಕೂ ಮೂಗು ತೂರ್ಸ್ಕೊಂಡು ಬರಬೇಡಿ ಅಂತ ಅಂತ ಹೇಳ್ತಿರ್ತಾಳೆ ಶಾಂತಿ. ಆಗ ಶ್ರುತಿ ಇದ್ಕೊಂಡು, ನಾನು ಹೇಳೋದು ಹೇಳಿದ್ದೀನಿ, ನೀನೇನು ಹೇಳ್ತೀಯೋ ಅವ್ರಿಗೆ ಹೇಳ್ತೀನಿ ಅಷ್ಟೇ ನಾನು ಅಂತ ಹೇಳ್ತಿರ್ತಾಳೆ ಶ್ರುತಿ. ಆಗ ರೋಹಿಣಿ ಇದ್ಕೊಂಡು, ನಾನು ನಿಮಗೆ ಇರೋ ವಿಷಯ ತಿಳಿಸಿದ್ದೀನಿ ಅಂತ ಹೇಳ್ತಾಳೆ ರೋಹಿಣಿ. ಆಗ ರವಿ ಇದ್ಕೊಂಡು, ಒಪ್ಕಮ್ಮ, ಇನ್ನೂ ಎಷ್ಟು ದಿನ ಈ ಥರ ದ್ವೇಷ ಸಾಧಿಸ್ಕೊಂಡಿರ್ತೀಯ, ಅವರು ನಮ್ಮ ಮನೆ ಅತ್ತಿಗೆ ಅಲ್ವಾ ಅಂತ ಹೇಳ್ತಿರ್ತಾನೆ ರವಿ. ಆಗ ರಂಗನಾಥ್ ಇದ್ಕೊಂಡು, ತಪ್ಪು ಶಾಂತಿ ತಪ್ಪು, ಈ ಥರ ಒಂದು ಹೆಣ್ಮಗುನ ಸ್ವತಂತ್ರ ಕಿತ್ಕೊಳೋದು ತಪ್ಪು ಶಾಂತಿ ಅಂತ ಹೇಳ್ತಿರ್ತಾನೆ ರಂಗನಾಥ್ ಕೂಡ. ನಿನ್ನ ಮಗನ ಶ್ರೇಯಸ್ಗೆ ಹಾಗೆ ನಿನ್ನ ಮಗನ ಬದುಕಿಗೆ ಸಾರಥಿ ಆದವಳ ಕಣೆ, ಹೀಗೆ ಮನೆಯಲ್ಲಿ ಕೂಡಾಕೋದು ತಪ್ಪು ಕಣೆ ಶಾಂತಿ ಅಂತ ಹೇಳ್ತಿರ್ತಾನೆ ರಂಗನಾಥ್. ಒಂದು ಲೈಕ್ ಮಾಡಿ. Thank you.